ನಾವೆಲ್ಲ ಮೊನ್ನೆ ತಾನೇ ನೋಡ್ತಾ ಇದ್ವಿ ನ್ಯೂಸಲ್ಲೆಲ್ಲ, ಒಂದು ಅಪಾರ್ಟ್ಮೆಂಟ್ ಫುಲ್ಲು ಬೆಂಕಿ ಹತ್ಕೊಂಡಿದೆ ಶಾರ್ಟ್ ಸರ್ಕ್ಯೂಟಿಂದ. ಆ ಅಪಾರ್ಟ್ಮೆಂಟಲ್ಲಿ ಇರೋವಂಥ ಅಷ್ಟು ಜನನ ಪ್ರೊಟೆಕ್ಟ್ ಮಾಡಿದ್ದಾರೆ, ಅವರೆಲ್ಲ ಸೇಫ್ ಆಗಿದ್ದಾರೆ. ಆದರೆ ಯಾಕೆ Short Circuit ಆಗುತ್ತೆ, ಅದರಿಂದ ಬೆಂಕಿ ಯಾಕೆ ಹತ್ಕೊಳ್ಳುತ್ತೆ ಅಂತ ನೋಡೋದಾದರೆ, ಮೇಯ್ನಾಗಿ ನೋಡೋದಾದರೆ ಎಲೆಕ್ಟ್ರಿಸಿಟಿ ಓವರ್ಲೋಡ್. ಎಲೆಕ್ಟ್ರಿಸಿಟಿ ಓವರ್ಲೋಡಿಂದ Short Circuit ಆಗಿ ಬೆಂಕಿ ಹತ್ಕೋಬೋದು. ವೈರ್ಸ್ಗಳು ಎಲ್ಲಾದರೂ ಡ್ಯಾಮೇಜ್ ಆಗಿದ್ರೆ Short Circuit ಆಗ್ಬೋದು. ಮತ್ತು ಲೂಸ್ ಕನೆಕ್ಷನ್ಸಿಂದ ಕೂಡ Short Circuits ಆಗ್ಬೋದು. ಟೂ ಮೆನಿ ಅಪ್ಲಯನ್ಸಸ್ನ ಒಂದೇ ಸರ್ಕ್ಯೂಟಿಂದ ಯೂಸ್ ಮಾಡೋದ್ರಿಂದ ಓವರ್ಲೋಡ್ ಆಗಿ Short Circuit ಆಗ್ಬೋದು. ಮತ್ತು ಪ್ರಾಪರ್ ಆಗಿ ಇನ್ಸ್ಟಾಲೇಷನ್ ಮಾಡದೇ ಇರೋದ್ರಿಂದ ಕೂಡ Short Circuit ಆಗ್ಬೋದು. ಮತ್ತು ಮನೆಯಲ್ಲಿ ಯೂಸ್ ಮಾಡುವಂತಹ electrical items, fridge, T V, washing ಇದನ್ನೆಲ್ಲ ಒಂದು ten to fifteen years use ಮಾಡ್ಬೋದು. ಆಮೇಲೆ ಅದನ್ನು ಚೇಂಜ್ ಮಾಡಬೇಕು. ಈ ಥರ Short Circuit ಆದಾಗ ಓವರ್ ಹೀಟಿಂದ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇನ್ನು ಪ್ರಿವೆನ್ಷನ್ ಅಂತ ನೋಡೋದಾದರೆ, ಎಲೆಕ್ಟ್ರಾನಿಕ್ ಐಟಮ್ನ ಯೂಸ್ ಮಾಡದೇ ಇದ್ದಾಗ, ಲೈಕ್ ಮೊಬೈಲ್ಸ್, ಲ್ಯಾಪ್ಟಾಪ್ ಅದನ್ನೆಲ್ಲ ಅನ್ಪ್ಲಗ್ ಮಾಡೋದು, ಫ್ಯೂಸಸ್ನ ಇನ್ಸ್ಟಾಲ್ ಮಾಡ್ಬೋದು, ಥರ್ಮಲ್ ಸ್ವಿಚಸ್ನ ಇನ್ಸ್ಟಾಲ್ ಮಾಡ್ಬೋದು. ಮತ್ತು ಮನೇನ ಕಟ್ಟಬೇಕಾದ್ರೇ ಅದಕ್ಕೆ ಗ್ರೌಂಡಿಂಗ್ನ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಮನೆಯಲ್ಲಿ ಪ್ಯಾರಲಲ್ ಸರ್ಕ್ಯೂಟ್ಸ್ನ ಯೂಸ್ ಮಾಡೋದು ತುಂಬಾ ಸೇಫ್ ಅಂತ ಹೇಳ್ಬೋದು.